Hi guys, welcome back to my YouTube channel. ಎಲ್ಲರೂ ಕೂಡ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ದಿನ ಆಗಿತ್ತು ವ್ಲಾಗ್ ಹಾಕಿ, ಮತ್ತು ಇವತ್ತು ನಂದು ವ್ಲಾಗ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಇದು ಇವತ್ತಿನ ದಿನ ಏನಂದರೆ ಒಂದು ಹೊಸ ಪ್ರಾಡಕ್ಟ್ ಕೂಡ ತರಿಸಿದ್ದೀನಿ ಮೀಶೋಯಿಂದ. ಅಂದರೆ ಬ್ಲೌಸು ಸಖತ್ತಾಗಿದೆ ನಿಜವಾಗ್ಲೂ. ಅಷ್ಟು ಕಡಿಮೆ ಪ್ರೈಸ್ಗೆ ಅಷ್ಟು ಸಖತ್ತಾಗಿರೋ ಗಾರ್ಜಿಯಸ್ ಬ್ಲೌಸ್ ಅಂತೂ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಅದನ್ನು ಕೂಡ ರಿವ್ಯೂ ತೋರಿಸ್ತೀನಿ ನಿಮಗೆ, ಬೇಕಾದರೆ ಬೈ ಮಾಡ್ಬೋದು. ಹಾಗೆ ನನ್ನ ಮಗಳದ್ದು ಸ್ಕೂಲ್ ಡ್ಯಾನ್ಸ್ ಫಂಕ್ಷನ್ದೆಲ್ಲ ಆಲ್ರೆಡಿ ನೀವು ವಿಡಿಯೋ ನೋಡಿರ್ತೀರ. ಹಾಗೆ ಇನ್ನೊಂದು ಕೂಡ ಒಂದು ಏನೋ ಕಾರ್ಯಕ್ರಮ ಇತ್ತು, ಅದರದ್ದು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವಳಿಗೆ ಯಾವ್ಯಾವ ಥರ, ಚಿಕ್ಕ ಮಕ್ಕಳಿಗೆ ಯಾವ್ಯಾವ ಥರ ಡ್ರೆಸ್ ಮಾಡ್ಬೋದು ಅನ್ನೋದು ಕೂಡ, ಸ್ಯಾರಿ ಎಲ್ಲ ಹಾಕ್ಬೋದು ಅಂತಲೂ ಒಂಚೂರು ಐಡಿಯಾ ಕೊಡ್ತೀನಿ. ಹಾಗೆ ಸಂಕ್ರಾಂತಿ ಹಬ್ಬ ಎಲ್ಲ ತುಂಬ ಚೆನ್ನಾಗಾಯಿತು. ಬಟ್ ಆ ವ್ಲಾಗ್ ಅಂತೂ ಜಾಸ್ತಿ ಮಾಡಲಿಕ್ಕೆ ಆಗಲಿಲ್ಲ ನಾನು ಅವತ್ತು. ಸೊ ಹಬ್ಬದ ವ್ಲಾಗ್ ಈ ಸಲ ಹಾಕೋಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ, ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಂಗಾಗಿ ವ್ಲಾಗ್ ಹಾಕೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಹೇಗಿದ್ದೀರಾ ಎಲ್ಲರೂ? ಖಂಡಿತ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವ್ಲಾಗ್ ಇಷ್ಟ ಆದರೆ ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ಅಂದರೆ ಬ್ಲೌಸ್ದು ಡಿಸೈನು ಅದೆಲ್ಲ ನಿಮಗೆ ಇಷ್ಟ ಆದರೆ ನಾನು ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಥವಾ ಅದರದ್ದು ಪ್ರಾಡಕ್ಟ್ ಇದು ಹಾಕಿರ್ತೀನಿ, ಅಂದರೆ ನಂಬರ್ಸ್ ಹಾಕಿರ್ತೀನಿ, ಬೇಕಂದರೆ ತೊಗೊಬೋದು. ID ಕೊಟ್ಟಿರ್ತೀನಿ, ನಂಬರ್ಸ್ ಎಲ್ಲ ID ಕೊಟ್ಟಿರ್ತೀನಿ, ಬೇಕಂದರೆ ಅಲ್ಲೋಗಿ ಚೆಕ್ ಮಾಡಿಬಿಟ್ಟು ಪ್ರಾಡಕ್ಟ್ನ ತೊಗೊಳ್ಬೋದು ನೀವು. ಸೊ ನನ್ನ ಮಗಳು ಊರಿಗೆ ಕರ್ಕೊಂಡು ಹೋಗೋಣ ಅಂತ ಅವತ್ತು ಹೋಗ್ತಾ ಇದ್ದೆ, ಯಾಕಂದರೆ ಪಾಪದ ಊರಲ್ಲಿ ಬಿಟ್ಬಿಟ್ಟಿದ್ದೆ ನಾನು ಅವತ್ತು. ಹಾಗಾಗಿ ಅವನ್ನ ಕರ್ಕೊಂಬರೋಣ ಅಂತ ನಾನು ನನ್ನ ಮಗಳು ಇಬ್ಬರು ಕೂಡ ಹೊರಟಿದ್ವಿ. ನನ್ನ ಮಗಳು ರೋಡಲ್ಲೇ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಅವಳು ಫುಲ್ಲು ಇಷ್ಟ ಡ್ಯಾನ್ಸ್ ಅಂದರೆ. ಅವಳೆಲ್ಲ ನಿಂತಿರತ್ತವೆಲ್ಲ ಫುಲ್ ಡ್ಯಾನ್ಸೇ ಅವಳು. ಒಳ್ಳೆ ಎರಡು ಕಡೆ ಜುಟ್ಟು ಹಾಕೊಂಡು ಗೊಂಬೆ ಥರ ಕಾಣ್ತಾಯಿತ್ತು ನಮ್ಮ ಬೆಳ್ಳಿ. ಫುಲ್ಲು ರೌಂಡ್ ಹೊಡೆಯೋದು ರೌಂಡ್ ಹೊಡೆಯೋದು, ಅಕ್ಕಪಕ್ಕ ಜನ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ರು. ಆದರೆ ಅವಳು ಯಾರಿಗೂ ಕೇರ್ ಮಾಡಲ್ಲ, ಯಾರು ಎಷ್ಟು ಜನ ಇದ್ರೂ ಒಂಥರ ಸ್ಟೇಜ್ ಫಿಯರ್ ಇಲ್ಲ ಅವಳಿಗೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ. ಹಂಗಾಗಿ ತುಂಬ ಇಷ್ಟ ನನ್ನ ಮಗಳು. ಹಾಗೆ ಸ್ಯಾರಿ ಎಲ್ಲ ಡ್ರಾಪಿಂಗ್ ಮಾಡಬೇಕಿತ್ತು ಅವಳಿಗೆ ಬಿಫೋರ್ ನೈಟು, ಅಂದರೆ ಮಾರ್ನಿಂಗು ಅವ್ರ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇತ್ತು ಸಂಕ್ರಾಂತಿದು ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಬರೋಕ್ಕೆ ಹೇಳಿದರು. ಈ ಮಕ್ಕಳಿಗೆ ನಿಜವಾಗ್ಲೂ ಸ್ಯಾರಿನೇ ಯಾವ ಥರ ಹಾಕೋದು ಹೇಳಿ, ಚಿಕ್ಕ ಮಕ್ಕಳಿಗೆ ಹೊಲ್ಸೋದೇ ಕಷ್ಟ, ಚಿಕ್ಕ ಸೀರೆಗಳು ಸಿಗಲ್ಲ. ಆಮೇಲೆ ಅದನ್ನೆಲ್ಲ ತರೋಷ್ಟು ನಮ್ಗೆ ಟೈಮ್ ಕೂಡ ಇರಲಿಲ್ಲ. ಬೇಗ ಸಡನ್ಲಿ ಆಲ್ ಆಫ್ ಸಡನ್ ಆ ಥರ ಡಿಸೈಡ್ ಆಗಿದ್ದು, ಹಾಗಾಗಿ ನಾವು ಕೂಡ ಸುಮ್ಮನಾದ್ವಿ. ಅಮ್ಮನ ಹತ್ರ ಇತ್ತು, ಅಂದರೆ ನಮ್ಮ ಅತ್ತೆ ಹತ್ರ ಇದೊಂದು ಸ್ಯಾರಿ ಸಿಕ್ತು. ಯಾಕಂದರೆ ಮಡ್ಚಿದ್ರೆ ಒಂದು ಫುಲ್ಲು ಒಂಥರ ಕರ್ಚೀಪ್ ಥರ ಅಷ್ಟು ತೆಳು ಇದೆ, ಮತ್ತು ಅಷ್ಟು ಮೃದು ಇದೆ, ಮಕ್ಳಿಗೆ ಚೆನ್ನಾಗಿ ಕೂರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂದ್ಬಿಟ್ಟು ರಾತ್ರಿಗೆ ಒಂದು ಸಲ ಹಾಕಿ ನೋಡ್ತಾ ಇದ್ದೆ, ಸರಿಯಾಗಿ ಕಾಣುತ್ತಾ ಹೆಂಗೆ ಬೆಳಗ್ಗೆ ಅಂದ್ಬಿಟ್ಟು. ಓಕೆ ಓಕೆ ಅನಿಸ್ತು, ಪರವಾಗಿಲ್ಲ ವೇರ್ ಮಾಡ್ಬೋದು ಅಂದ್ಬಿಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ಬೇಗ ರೆಡಿ ಮಾಡಿ ಕಳಿಸ್ಬೇಕಲ್ವ, ಅದಕ್ಕೆ ಒಂದು ಸಲ ಟ್ರಯಲ್ ನೋಡ್ಕೊಂಬೇಡ ಅಂದ್ಕೊಂಡು ಟ್ರಯಲೆಲ್ಲ ನೋಡಿದೆ. ಹಾಗೆ ಬ್ಲೌಸ್ ಬಂದುಬಿಟ್ಟಿದ್ದು.
ಒಂದು ಅವಳದು ಕ್ರಾಪ್ ಟಾಪ್ ಇತ್ತು, ಕ್ರಾಪ್ ಟಾಪನ್ನೇ ಮ್ಯಾಚ್ ಮಾಡಿದ್ದೀನಿ. ಯಾಕಂದರೆ ಇಲ್ಲೂ ಕೂಡ ಗೋಲ್ಡ್ ಇದೆ, ಅಲ್ಲೂ ಕೂಡ ಗೋಲ್ಡ್ ಇದೆ. ಸೊ ಚೆನ್ನಾಗಿ ಮ್ಯಾಚಪ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮ್ಯಾಚ್ ಮಾಡಿದ್ದೀನಿ ಅದನ್ನು. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ಲು ಬೆಳ್ಳಿ. ಫುಲ್ ಇನ್ನೂ ಕಂಪ್ಲೀಟ್ ಮೇಕಪ್ ಮುಗ್ದಿರಲಿಲ್ಲ, ಮೇಕವರು ನಡೀತಾ ಇತ್ತು. ಸಿಂಪಲ್ಲಾಗೇ ಮಾಡಿದ್ದೆ, ಜಾಸ್ತಿ ಓವರಾಗಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಆಮೇಲೆ ಸ್ಯಾರಿನೂ ಅಷ್ಟೇ, ನಾನು ಉಡಿಸ್ತೀನಿ ಮಕ್ಳಿಗೆ ಸ್ಯಾರಿ, ಅದರಲ್ಲೇನಿಲ್ಲ, ಬಟ್ ತೆಳು ಇರಬೇಕು ಸ್ಯಾರಿ. ಹಾಗೆ ನನ್ನ ಮಗಳದ್ದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಇಂದಿರಾ ಗಾಂಧಿ ಕೂಡ ಮಾಡಿದ್ದೆ ನೋಡಿ. ಆ ವ್ಲಾಗಲ್ಲಿ ನೋಡಿದಾದರೆ ನೀವು ವರಮಹಾಲಕ್ಷ್ಮಿ ವ್ಲಾಗಲ್ಲಿರುತ್ತೆ ಅದು. ಅದರಲ್ಲಿ ಫುಲ್ಲು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಂದರೆ ಅದು ಸಖತ್ತಾಗಿ ಕಾಣಿಸ್ತೈತೆ ಆ ಸ್ಯಾರಿ ಮಾತ್ರ ಇವಳಿಗೆ. ಬಟ್ ಅದನ್ನೇ ವೇರ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಇದು ಡ್ಯಾನ್ಸ್ ಫಂಕ್ಷನ್ಗೆಲ್ಲ ಈ ಥರನೇ ಇರಬೇಕಲ್ವ, ಹಂಗಾಗಿ ಸ್ವಲ್ಪ ಗಿಜಿ ಗಿಜಿ ಅನ್ನೋ ಥರ ತೊಗೊಂಡಿದ್ದೆ ಅಷ್ಟೇ. ಅಮ್ಮನ ಸೀರೆ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಚೆನ್ನಾಗಿ ಕಾಣ್ತಾಯಿದ್ಲು ಬೆಳ್ಳಿ, ಹಾಗೆ ಚೆನ್ನಾಗಿ ಡ್ಯಾನ್ಸು ಕೂಡ ಮಾಡಿದ್ಲು. ಎಲ್ಲ ಫಂಕ್ಷನಲ್ಲೂ ಎಲ್ಲ ಥರ ಆ್ಯಕ್ಟಿವಿಟಿನಲ್ಲೂ ಫಸ್ಟ್ ಇರ್ತಾಳೆ. ಅವಳಿಗೆ ಕೋಲಾಟ ಎಲ್ಲ ಬೇಕು ಅಂದ್ಬಿಟ್ಟು, ಸರಿ ಕೋಲಾಟದಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಕೋಲ್ಗಳೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಕೋಲ್ಗಳೆಲ್ಲ ತೆಗೆಸ್ಕೊಂಡಿದ್ಲು ಹೊಸ್ದಾಗಿ. ಸೊ ಈ ಥರ ಫೈನಲಾಗಿ ಲುಕ್ ಬಂದಿತ್ತು, ಒಂಥರ ಗೊಂಬೆ ಥರ ಕಾಣಿಸ್ತಾ ಇದ್ಲು. ಆ್ಯಕ್ಚುಲಿ ನನ್ನ ಫ್ರೆಂಡ್ಸು ವಾಟ್ಸಪ್ಪಲ್ಲಿರೋರೆಲ್ಲ ಆಲ್ಮೋಸ್ಟ್ ನೋಡಿರ್ತಾರೆ, ಯಾಕಂದರೆ ಅವತ್ತೊಂದು ದಿನವೇ ನಾನು ಇದನ್ನು DPಗೂ ಕೂಡ ಹಾಕಿದ್ದೆ, ಹಾಗೆ ಸ್ಟೇಟಸ್ಸು ಇದಕ್ಕೆಲ್ಲ ಹಾಕಿದ್ದೆ. ನಮ್ಮ ಮನೆ ಹತ್ರ ಈ ಅಡಕೆ ಸಸಿ ಇದೆಯಲ್ಲ, ಅದನ್ನಿನ್ನ ನಾವು ಜಮೀನಿಗೆ ಹಾಕಿಸಿಲ್ಲ, ಹಾಗಾಗಿ ಅದೊಂಥರ ಫೋಟೋ ಶೂಟಿಗೆ ಯೂಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರೆ ಸಖತ್ತಾಗಿ ಬರುತ್ತೆ ಗ್ರೀನರಿ ಎಲ್ಲ, ನಮಗಂತೂ ತುಂಬ ಇಷ್ಟ. ಫಸ್ಟೆಲ್ಲ ಸಿಕ್ಕಾಪಟ್ಟೆ ಫೋಟೋಸು ವೀಡಿಯೋಸ್ ಮಾಡ್ತಿದ್ದೆ ನಾನು. ಹೆವಿ ಫೋಟೋ ಅಂದರೆ 8 GB memory ಕಾರ್ಡಲ್ಲಿ ಫುಲ್ ನನ್ನ ಫೋಟೋಸೇ ಇತ್ತು. ಆ ಥರ ಒಂದು ಫೋಟೋ ಕ್ರೇಜ್ ಇತ್ತು ನನಗೆ. ಇತ್ತೀಚೆಗಂತೂ ಫೋಟೋಸೇ ಜಾಸ್ತಿ ತಗೊಳ್ಳಲ್ಲ, ಬಟ್ ವೀಡಿಯೋಸ್ ಅವು ಇವು ಮಾಡ್ತಾ ಇರ್ತೀನಲ್ವ, ಹಂಗಾಗಿ ಅದಕ್ಕೆ ಸ್ವಲ್ಪ ಇದಾಗ್ತೀನಿ ಅಷ್ಟೇ, ಎಫರ್ಟ್ ಹಾಕ್ತೀನಿ. ಅಷ್ಟು ಬಿಟ್ಟರೆ ಇವಾಗ ಫೋಟೋಸ್ ಎಲ್ಲ ಆಲ್ಮೋಸ್ಟ್ ನಾನು ತೆಗಿಯೋಕ್ಕೆ ಹೋಗೋದೇ ಇಲ್ಲ. ಸೊ ಬೆಳ್ಳಿ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅವಳನ್ನು ಕೂಡ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ಮನೆ ಕೆಲಸ ಆಲ್ಮೋಸ್ಟ್ ಸ್ಟಾರ್ಟ್ ಆಗೇ ಆಗಿರುತ್ತೆ. ಯಾಕಂದರೆ ಎಲ್ಲ ಹೆಣ್ಮಕ್ಳು ಅಷ್ಟೇ, ಮನೆ ಕೂಡ ಮ್ಯಾನೇಜ್ ಮಾಡಬೇಕು, ಮಕ್ಕಳು ಮ್ಯಾನೇಜ್ ಮಾಡಬೇಕು, ಎಲ್ಲವನ್ನು ಮಾಡಲೇಬೇಕು. ಅದು ವರ್ಕಿಂಗ್ ವುಮೆನ್ ಆಗಿರ್ಬೋದು ಅಥವಾ ಮನೇಲಿರೋರಾಗಿರ್ಬೋದು, ಎಲ್ಲರಿಗೂ ಅವ್ರವ್ರದ್ದೇ ಆದ ಕೆಲಸ ಇದ್ದೇ ಇರುತ್ತೆ. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡೆ, ನಮ್ಮದು ಹೂವಿಂದು ಬೆಳೆದೆಲ್ಲ ಹಾಕಿದೆ ಸ್ವಲ್ಪ, ಅದು ಯಾರು ಕಣ್ಣು ಬೀಳ್ತಾವೇನೋ ಗಿಡನೇ ಬರಲಿಲ್ಲ, ಚೆನ್ನಾಗಲಿಲ್ಲ ಈ ಸಲ ಹೂವಿನ ಗಿಡ ಎಲ್ಲ ಹೋಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಒಂದು ಸಲ ಏರಿರುತ್ತೆ, ಒಂದು ಸಲ ಪೇರಿರುತ್ತೆ, ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. ಹಾಗೆ ಅವಳನ್ನ ಕಳಿಸಿ ಅವರೆಕಾಳೆಲ್ಲ ಬಿಡಿಸಿ ಇಟ್ಟಿದ್ರು ಮನೆಯಲ್ಲಿ. ಈ ಸಲ ಜಮೀನ್ಗೆ ಹಾಕಿದ್ವಿ, ಬಟ್ ಯಾವ್ದು ಸರಿಗೆ ಬರಲಿಲ್ಲ, ಎಲ್ಲ ಉಳ್ಕ ಆಗಿಬಿಟ್ಟಿದೆ, ಎಲ್ಲ ಬರೀ ಹುಳ ಬಿದ್ದುಬಿಟ್ಟಿತ್ತು. ಹಾಗಾಗಿ ಜಸ್ಟ್ ಒಂದು 2 ಟೈಮ್ಸ್ 3 ಟೈಮ್ಸ್ ಯೂಸ್ ಮಾಡೋಕೆ ಅಷ್ಟೇ ಆಗಿರೋ ಅಂಥದ್ದು ಅವರೆಕಾಳು. ಸೀಸನಲ್ಲಿ ಮಾತ್ರ ಎಷ್ಟೊಂದು ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿನ್ನುವಂಥ ಕಾಳಿದು. ಹಾಗಾಗಿ ನಾನು ಮಾಡೋಣ ಅಂದ್ಕೊಂಡು ಹಸಿ ಕಾಳು ಸಾಂಬಾರು ಅಂದರೆ ನಮ್ಮ ಮನೆ ಫೇವ್ರೇಟು. ಬಾತು, ಉಪ್ಪಿಟ್ಟು, ಚಿತ್ರಾನ್ನ ತವಿಂದ ಹಿಡಿದು ಆ ಸೀಸನ್ ಮುಗಿಯೋವರೆಗೂ ಎಲ್ಲ ಅಡುಗೆನೂ ಬರೀ ಅದರಲ್ಲೇ ಮಾಡೋ ಅಂಥದ್ದು ನಾವು. ಬಟ್ ಈ ಸಲ ನಾವು ಬೆಳೆದಿಲ್ಲ ಅಲ್ವಾ ಜಾಸ್ತಿ, ಹಂಗಾಗಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಒಂಥರ ಚೆನ್ನಾಗಿರುತ್ತೆ ಅವರೆಕಾಳು ಸಾಂಬಾರು. ಯಾರಿಗೆಲ್ಲ ಅವರೆಕಾಳು ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ. ಕೆಲವ್ರಿಗೆ ಮಸಾಲೆ ಸಾಂಬಾರು ಇಷ್ಟ, ಕೆಲವ್ರಿಗೆ ಹುಳಿ ಸಾಂಬಾರು ಇಷ್ಟ. ನಮಗಂತೂ ಅವರೆಕಾಳು ಹಾಕಿರೋ ಎಲ್ಲ ಐಟಮ್ಸು ಕೂಡ ತುಂಬ ಇಷ್ಟ. ಹಾಗೆ ಬೆಂಗಳೂರು ಕಡೆ ಎಲ್ಲ ಅವರೆಕಾಳು ಮೇಳ ಅಂತಲೇ ನಡೆಯುತ್ತೆ. ತುಂಬ ಜನ ನೋಡಿರ್ತಾರೆ ಅನಿಸುತ್ತೆ ಇನ್ಸ್ಟಾಗ್ರಾಮಲ್ಲೆಲ್ಲ. ಅದ್ರದ್ದು ಅವರೆಕಾಳು ಮೇಳದ್ದೆಲ್ಲ ವೀಡಿಯೋಸು ಇತ್ತೀಚೆಗೆ ಹಾಕಿದ್ರು. ವೆರೈಟಿ ವೆರೈಟಿ ಇರುತ್ತೆ ಫುಡ್ಡು, ಅವರೆಕಾಳಿಂದನೇ ಪ್ರಿಪೇರ್ ಮಾಡೋವಂಥ ಫುಡ್ಡು. ಅದ್ರದ್ದು ಒಂದು ಮೇಳ ವರ್ಷಕ್ಕೊಂದ್ಸಲ ಇಟ್ಕೊತಾರೆ. ತುಂಬ ಕ್ರೇಜ್ ಇರುತ್ತೆ, ಯಾಕಂದರೆ ವರ್ಷಕ್ಕೆ ಒಂದೇ ಸಲ ಅಲ್ವಾ ಅವರೆಕಾಳು ಸೀಸನ್ ಚೆನ್ನಾಗಿ ಬರೋದು. ಯಾಕಂದರೆ ನಾರ್ಮಲ್ ಡೇಸಲ್ಲೂ ಕೂಡ ಅವರೆಕಾಳು ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ಸೊಗಡು ಇರಲ್ಲ, ಅಷ್ಟೇನು ರುಚಿ ಬರಲ್ಲ. ಈಗಲಷ್ಟು ರುಚಿ ಯಾವಾಗ ಬರಲ್ಲ. ಇನ್ನೇನಿದ್ರು ಸಂಕ್ರಾಂತಿ ಹಬ್ಬದ ದಿನ ಅಂತೂ ಫುಲ್ಲು ಕೆಲಸ ಅಂದರೆ ಕೆಲಸ ಇರುತ್ತೆ ಎಲ್ಲರಿಗೂ ಅಷ್ಟೇ, ಎಲ್ಲ ರೆಡಿ ಆಗೋದು ಅವು ಇವು ಅಂತ. ಬಟ್ ನಾನೇನು ಈ ಸಲ ಎಳ್ಬೀರಕ್ಕೆಲ್ಲ ಹೋಗಿಲ್ಲ, ಯಾಕಂದರೆ ಪ್ರತಿ ಸಲ ನಾನು ಹೋಗ್ತಾನೆ ಇಲ್ಲ. ಆಲ್ಮೋಸ್ಟ್ ಒಂದು 4 ಇಯರ್ಸೇ ಆಯ್ತೇನೋ. ಜಸ್ಟ್ ಮದುವೆ ಆದಾಗ ಒಂದು ಸಲನೋ ಎರಡು ಸಲನೋ ಬೀರಕ್ಕೆ ಹೋಗಿದ್ದೆ ಅಷ್ಟೇ. ಅದೇನೋ ಹಬ್ಬ ಬತ್ತು ಅಂದರೆ ನಮ್ಗೆ ಏನೇನಾದ್ರು ಒಂದೊಂದು ಪ್ರಾಬ್ಲಮ್ಸು ಅವು ಇವು ಮನಸ್ತಾಪಗಳೇ ಜಾಸ್ತಿ ಆಗ್ತವೆ. ಅದೇನಂತ ಗೊತ್ತಿಲ್ಲ ಆ ಹಬ್ಬದಲ್ಲಿ. ಅದಕ್ಕೆ ನನಗೆ ಹಬ್ಬ ಮಾಡೋಕ್ಕೆ ಅಷ್ಟು ಇಷ್ಟನೇ ಇಲ್ಲ ಅಂತ ಹೇಳ್ಬೋದು. ಅದೇನೋ ನನಗೆ ಮನಸ್ಸೇ ಬರಲ್ಲ, ಎಳ್ಬೀರಕ್ಕೆ ಹೋಗೋದಂದ್ರೂ ನಂಗೆ ಇಷ್ಟನೇ ಇಲ್ಲ. ಆದರೂ ಮನೆಯವರೆಲ್ಲ ಮಾಡಿದ್ರಲ್ವ, ಹಂಗಾಗಿ ನನ್ನ ಮಗಳು ಹೋಗ್ತೀನಿ ಅಂದು ಸರಿ ಅಂದ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟು ಕಳಿಸಿದ್ದೆ. ಬಟ್ ಪಿಕ್ಚರ್ ಏನು ಕೂಡ ಅವಳಿಗೆ ಹಾಕಕ್ಕೆ ಹೋಗಿಲ್ಲ ನಾನು, ಯಾಕಂದರೆ ಅವತ್ತಿನ ದಿನ ಅಷ್ಟೊಂದೇನು ರೆಡಿ ಮಾಡಿರಲಿಲ್ಲ. ಮಾಮೂಲಿ ಎಡೆ ಎಲ್ಲ ಇಡ್ತಿದ್ದೆ ವರ್ಷ ವರ್ಷ. ಈ ಸಲ ಮಾಮೂಲಿ ಹಸುಗಳಿಗೆಲ್ಲ ಪೂಜೆ ಮಾಡಿ ಅದೆಲ್ಲ ಮಾಮೂಲಿ ಮಾಡಿದ ಅಡುಗೆ ಎಲ್ಲ ಇಡೋಣ ಅಂದ್ಕೊಂಡು ಆ ಥರ ಶಿಫ್ಟಿಂಗ್ ಆಗಿದೆ ಈಗ. ಸೊ ವಡೆ ಅವತ್ತಿನ ಅಡುಗೆ ಊಟ ಎಲ್ಲ ಮಾಮೂಲಿ ಎಲ್ರಿಗೂ ಸ್ಪೆಷಲ್ ಗೊತ್ತೇ ಇರುತ್ತೆ. ಕೆಲವು ಕಡೆ ನಾನ್ ವೆಜ್ ಮಾಡ್ತಾರೆ, ಕೆಲವು ಕಡೆ ವೆಜ್ ಮಾಡ್ತಾರೆ. ಹೌದು, ಸಂಕ್ರಾಂತಿ ಹಬ್ಬದ ದಿನ ನಾನ್ ವೆಜ್ ಮಾಡ್ತಾರೆ ಅಂತ ಕೇಳ್ಬೋದು, ಖಂಡಿತ ಮಾಡ್ತಾರೆ ಕೆಲವು ಕಡೆ. ಯಾಕಂದರೆ ನಮ್ಮ ತಾಯಿ ಮನೆ ಆ ಕಡೆ ಸೈಡು ಆವತ್ತಿನ ದಿನವೇ ಮಾಡೋ ಅಂಥದ್ದು. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಎಲ್ಲ ಕಡೆನೂ, ಎಲ್ಲ ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ. ಅವ್ರವ್ರ ಸಂಸ್ಕೃತಿ ಹೇಗಿರುತ್ತೆ ಹಾಗೆ ಅಷ್ಟೇ. ಹಾಗೆ ಇಲ್ಲಿ ಮಾತ್ರ ವೆಜಿಟೇರಿಯನ್ನೇ, ಪ್ರತಿಯೊಂದು ಥರ ತರಕಾರಿ ಮತ್ತು ಕಾಳುಗಳು ಎಲ್ಲ ಮಿಕ್ಸಲ್ಲಿ ಮಾಡೋವಂಥದ್ದು ಗೊಜ್ಜು ಮಾಡಬೇಕು. ಪ್ರತಿಯೊಂದು ತರಕಾರಿನೂ, ಕುಂಬಳಕಾಯಿ ಆಗಿರ್ಬೋದು, ಮತ್ತು ಬೀನ್ಸು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್, ಕಾಳು. ಸ್ಪೆಷಲಿ ಇವಾಗ ಸುಗ್ಗಿ ಕಾಲದಲ್ಲಿ ಅವರೆಕಾಳೇ ಸ್ಪೆಷಲ್ಲು. ಹಾಗಾಗಿ ಅವರೆಕಾಳು ಅದೆಲ್ಲವನ್ನು ಹಾಕಿ ಒಂಥರ ಗೊಜ್ಜು ಮಾಡಿಬಿಟ್ಟು ಮಾಮೂಲಿ ಅನ್ನ, ಸಾಂಬಾರು, ಪಲ್ಯ, ವಡೆ ಈ ಥರ ಎಲ್ಲ ಮಾಡ್ತಾರೆ. ಮಾಡಿದ ಅಡುಗೆ ಎಲ್ಲ ನಾವು ಎಂಜಲು ಮಾಡಬಾರ್ದು. ಸೊ ಇದು ಹಸು ಇರುತ್ತಲ್ಲ, ಹಸುಗನ್ಬಿಟ್ಟು ಸಕ್ಕರೆ ಪೊಂಗಲ್ ಮಾಡೋಣ ಅಂದ್ಕೊಂಡು ಸಕ್ಕರೆ ಪೊಂಗಲ್ ಮಾಡಿದ್ದೆ. ಯಾಕಂದರೆ ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬ ಟೈಮಲ್ಲೆಲ್ಲ ಪೊಂಗಲೇ ಜಾಸ್ತಿ ಮಾಡೋದು. ನಾನೇನು ಅಂದ್ಕೊಂಡೆ, ವರ್ಷ ವರ್ಷ ಮಾಮೂಲಿ ಬೆಳಗ್ಗೆ ತಿಂಡಿಗೆ ಮಾಡಿಬಿಡ್ತಿದ್ದೆ ನಾನು. ಹಾಗಾಗಿ ಏನು ಮಾಡಿದೆ, ಮಾರ್ನಿಂಗ್ ಬೇಗನೆ ಮಾಡಿಬಿಟ್ಟೆ. ಅದಕ್ಕೋಸ್ಕರ ಸಾಯಂಕಾಲ ಸ್ವಲ್ಪ ಸಿಹಿ ಪೊಂಗಲ್ ಮಾಡಿದೆ ಅಷ್ಟೇ. ಸೊ ಮೀಶೋ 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 ಇದೇ ಬ್ಲೌಸು ನಾನು ತರಿಸಿರೋ ಅಂಥದ್ದು, ರೆಡ್ ಕಲರು. ಇದಕ್ಕೆ ಕಪ್ಸ್ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ ಬ್ಲೌಸು ಅಂತ ಹೇಳ್ಬೋದು. ಜಸ್ಟ್ ಇದು 249 ಏನೋ ಅನಿಸುತ್ತೆ, 248, 249, 248 ರೂಪಾಯಿ ಅಷ್ಟೇ. ಇದು 42 ಸೈಜ್ ತರಿಸಿದ್ದೆ ನನಗೆ ಅಂತ, ಯಾಕಂದರೆ ತುಂಬ ಚಿಕ್ಕ ಆದರೆ ಆಗೋದಿಲ್ಲ. ಇದು ರೆಡಿ ಡ್ರೆಸ್ ಅಲ್ಲ, ಸಾರಿ ರೆಡಿ ಬ್ಲೌಸ್ ಅಲ್ವಾ. ಹಾಗೆ ತುಂಬ ಒಳಗಡೆನೂ ಕೂಡ ಬಟ್ಟೆ ಇದೆ, ಬೇಕಂದರೆ ಬಿಚ್ಕೊಬೋದು, ಅಷ್ಟು ಲಾರ್ಜಾಗೇ ಇದೆ ಬ್ಲೌಸು. ನಿಜ ಹೇಳ್ತೀನಿ, ಎಷ್ಟು ಸಖತ್ತಾಗಿತ್ತಂದರೆ ಒಂದು ಸಲ ಹಾಕ್ಕೊಂಡು ವೀಡಿಯೋ ಮಾಡಿ ತೋರಿಸ್ತೀನಿ, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಯಾವಾಗಾರು ವೇರ್ ಮಾಡ್ತೀನಲ್ವ. ಇದಕ್ಕೆ ಮ್ಯಾಚಪ್ ಆಗಿ ಒಂದು ವೈಟ್ ಕಲರ್ ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ತುಂಬ ಚೆನ್ನಾಗಿದೆ. ಮತ್ತು ಹಾಕೊಂಡ್ರೆ ಈ ಕ್ರಾಪ್ ಟಾಪ್ ಎಲ್ಲ ಯೂಸ್ ಮಾಡ್ತಾರೆ ನೋಡಿ, ಈ ಸ್ಕರ್ಟು ಅದೇ ಲಾಂಗ್ ಸ್ಕರ್ಟ್ಸ್ ಎಲ್ಲ ಹಾಕ್ತಾರೆ ನೋಡಿ, ಅಂಥವ್ರಿಗಂತೂ ಮಸ್ಟ್ ಬೈ ಅಂತ ಹೇಳ್ತೀನಿ ನಾನು. 10ಕ್ಕೆ 10 ಕೊಡ್ಬೋದು, ಅಷ್ಟು ಸಖತ್ತಾಗೈತೆ. ಫ್ಯಾಬ್ರಿಕ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು. ಈ ಸ್ಲೀವ್ಸ್ ಸಿಕ್ಕಾಪಟ್ಟೆ ನಂಗೆ ತುಂಬ ತುಂಬ ಇಷ್ಟ ಆಯಿತು. ಸ್ಲೀವ್ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬ್ಲೌಸ್ ಅಂತ ಹೇಳ್ಬೋದು. ನನಗಂತೂ ಫೇವ್ರೆಟ್ ಫೇವ್ರೆಟ್ ಅನಿಸ್ಬಿಡ್ತು. ಇದು ನೋಡಿದ್ದೆ ತುಂಬ ದಿನದ ಹಿಂದೆನೇ, ಬಟ್ ತಗೊಳ್ಳೋಕ್ಕೆ ನನಗೆ ಅಷ್ಟೊಂದು ಮನ್ಸು ಬಂದಿರಲಿಲ್ಲ. ನೋಡೋಣ ಹೆಂಗೆ ಹೆಂಗೆ ಬರ್ತಾವೋ ಏನೋ ಅಂದ್ಬಿಟ್ಟು. ಯಾಕಂದರೆ ತಗೋತೀವಿ, ಬಟ್ ಸೈಜಸ್ ಆಗಿಲ್ಲ ಅಂದರೆ ಮತ್ತೆ ರಿಟರ್ನ್ ಮಾಡಬೇಕು. ಆ ಇದಕ್ಕೆ ನಾನು ತಗೊಂಡೇ ಇರಲಿಲ್ಲ. ಬಟ್ ಸಖತ್ತಾಗಿದೆ, ಯಾರಾದರೂ ತಗೊಳ್ಳೋರು ತಗೊಳ್ಳಿ. ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬ್ಲೌಸ್ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನೀವು ಆಲ್ರೆಡಿ ಕೆಲವರು ತೊಗೊಂಡಿರೋರು ಇರ್ತಾರೆ, ನಾನು ಫಸ್ಟ್ ಟೈಮ್ ತೊಗೊಂಡಿರೋದಲ್ಲ, ಹಾಗಾಗಿ ಹೇಳ್ತಾ ಇರೋದು. ನಾನೆಲ್ಲೋ ಹೊರಗಡೆ ರೆಡಿಯಾಗಿ ಹೋಗ್ತಾ ಇದ್ದೀನಿ, ನಮ್ಮ ಟರ್ಕಿ ಬಿಡ್ತಾನೇ ಇಲ್ಲ. ನಾನು ಒಂದು ಫಂಕ್ಷನ್ ಇತ್ತು ಅಂದ್ಬಿಟ್ಟು ಹೊರಟಿದ್ವಿ, ನಾನು ಮತ್ತು ಅನು, ಅಂದರೆ ನನ್ನ ಹಸ್ಬೆಂಡು, ಹಾಗೆ ನಮ್ಮ ಭಾವನ ಮಗನೂ ಕೂಡ ಕರ್ಕೊಂಡು ಬರಬೇಕಿತ್ತು. ಸೊ ಅವನು ನವೋದಯ ಎಕ್ಸಾಮ್ ಕೂಡ ಬರೆಯೋಕೆ ಟ್ಯೂಷನ್ ಎಲ್ಲ ತೊಗೊತಿದ್ದ. ಸೊ ಅವನು ಕೂಡ ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಒಂದು 15 ಡೇಸ್ ಅಲ್ಲೇ ಇದ್ದು ಬರ್ತಿದ್ದ. ಸೊ ಅಂದವೇ ಬರೋ ದಾರಿಲೆಲ್ಲ ಅಂದ್ಬಿಟ್ಟು ಅವನು ಕೂಡ ಪಿಕ್ ಮಾಡಿಕೊಂಡು ಬರಬೇಕಿತ್ತು. ಸೊ ಅವನು ಫಂಕ್ಷನ್ ಎಲ್ಲ ನೀಟಾಗಿ ಮುಗಿಸ್ಕೊಂಡು ಅವನು ಕೂಡ ಕರ್ಕೊಂಡು ಆನ್ the way ಬರಬೇಕಾದ್ರೆ, ಅಂದರೆ ತ್ರಿಬಲ್ ರೈಡಿಂಗ್ ಬಂದ್ವಿ ಅಲ್ವಾ, ಸಿಕ್ಕಾಪಟ್ಟೆ ಒಂಥರ ಅನಿಸ್ತಾಯಿತ್ತು ತುಂಬ ದೂರದಿಂದ. ಹಂಗಾಗಿ ಅಲ್ಲೇ ನಿಲ್ಲಿಸ್ಬಿಟ್ಟು ಬೇಕ್ರಿ ಹತ್ರ ಅವನು ಎಗ್ ಪಪ್ಸ್ ಬೇಕು ಅಂದ, ಅವ್ನು ಕೊಡಿಸು. ನಾನೇನು ತಿನ್ನೋಕೆ ಹೋಗಲಿಲ್ಲ, ಯಾಕಂದ್ರೆ ನಾನ್ ವೆಜ್ ಜಾಸ್ತಿ ಆಗಿಬಿಟ್ಟಿತ್ತು ಫಂಕ್ಷನಲ್ಲಿ. ಸೊ ಹಂಗಾಗಿ ನಾನೇನು ತಿನ್ನೋಕೆ ಹೋಗಲಿಲ್ಲ. ನನ್ನ ಮಗಳಿಗೆ ಮತ್ತು ಮೋನಿಗೆ ತಗೊಂಡು ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಸದ್ಯಕ್ಕೆ ಇಷ್ಟ ಆಗಿತ್ತು ನನ್ನ ವ್ಲಾಗ್, ಬ್ಲೌಸ್ ಹೇಗಿತ್ತು, ಎಲ್ಲ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಯಿತಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching my video. ಇತ್ತೀಚೆಗೆ ನನ್ನ ವ್ಲಾಗ್ ತುಂಬ ಚೆನ್ನಾಗಿ ಬರ್ತಿದೆ ಅಂತ ಕಾಮೆಂಟ್ ಮಾಡಿದ್ದಾರೆ. Thank you so much ಅವರಿಗೆ.